ಶುಭೋದಯ ಎಲ್ಲರಿಗೂ. ನಾವಿದ್ದೀವಿ ತಮಿಳುನಾಡು ಈರೋಡ್ ಕರಂಗಲ್ಪಾಳ್ಯದಲ್ಲಿ ಹಸು ಸಾಕಣೆಗೆ ಮಾರಾಟ ಮಾಡುವಂಥ ಸಂತೆ ಇದು. ನೀವು ನೋಡ್ಬೋದು ಸುತ್ತಲೂ ಈ ಕಡೆಯಿಂದ ಆ ಕಡೆ ಬೋದು. ಇಲ್ಲಿ ಬಂದು ಎಮ್ಮೆ, ಕೋಣ ಮತ್ತೆ ಹಸು ಇದು ಎರಡನ್ನೂ ಇಲ್ಲಿ ಮಾರಾಟಕ್ಕೆ ಇರುತ್ತದೆ. ಅಷ್ಟು ಮಾತ್ರವಲ್ಲ, ಇಲ್ಲಿ ಬಂದು ನಮ್ಮ ಮಣಿಕಂಠನ್, ಈರೋಡ್ ಮಣಿಕಂಠನ್ ಯೂಟ್ಯೂಬ್ ನೀವು ಚಾಟ್ ಮಾಡಿದಾಗ ಅದು ಬರುತ್ತೆ. ಹಲವಾರು ರೀತಿಯಾದಂಥ ವಿಡಿಯೋಸ್ಗಳು ನಿಮ್ಗೆ ಅಪ್ಲೋಡ್ ಆಗ್ತಾ ಇರುತ್ತೆ. ಇಲ್ಲಿ ಯಾವ ರೀತಿಯಾಗಿ ಮಾರಾಟ ಇರುತ್ತೆ. ಇಲ್ಲಿ ಬೆಳಗಿನ ಜಾವ ಸುಮಾರು 3:30ರಿಂದ ಮಧ್ಯಾಹ್ನ 12 ಗಂಟೆವರೆಗೂ ಇಲ್ಲಿ ಹಸು ಸಾಕಾಣಿಕೆ ಮತ್ತು ಮಾರಾಟ ಇತ್ಯಾದಿ ರೀತಿ ನಡೀತಾ ಇರುತ್ತೆ. ಇಲ್ಲಿ ಕನಿಷ್ಠ ಒಂದು ಹಸು ಅಥವಾ ಒಂದು ಎಮ್ಮೆ 1,20,000 ರೂಪಾಯಿಂದ ಹಿಡಿದು ನಿಮ್ಗೆ ಕನಿಷ್ಠ ಒಂದು 60,000 ರೂಪಾಯಿವರೆಗೂ ಇಲ್ಲಿ ಮಾರಾಟ ನಡೀತಾ ಇರುತ್ತೆ. ಹಲವಾರು ರೀತಿಯಾದ ದೇಶಗಳಿಂದ ಬರ್ತಾ ಇರ್ತಾರೆ ಇಲ್ಲಿ. ಚೆನ್ನೈ, ತಮಿಳುನಾಡು, ಕೇರಳ, ಆಂಧ್ರ ಇತ್ಯಾದಿ ರೀತಿಯಿಂದ ಎಲ್ಲ ಬರ್ತಾ ಇರ್ತಾರೆ ಇಲ್ಲಿ.
ನೀವು ನೋಡ್ತಾ ಇದ್ದೀರಾ, ಈ ಹಸು ಮಾರಾಟಕ್ಕೆ ಬಂದಿರುವಂಥದ್ದಾಗಿದೆ. ಸೊ ಇದನ್ನು ಕೊಂಡೊಯ್ಯಲು ಬಂದಿದ್ದಾರೆ ಇಲ್ಲಿ ನಮ್ಮ ಪ್ರಿಯರು. ಇದರ ಹಾಲಿನ ಕೆಚ್ಚಲು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀರಾ ನೀವು ಲೈವ್ ಆಗಿ. ಅದರ ಮರಿ ಸಹ ಅಲ್ಲೇ ಮಲಗಿದೆ. ಇದಕ್ಕೆ ಎರಡು ಶುಲಿಯಾಗಿರುತ್ತೆ, ನಾಲ್ಕು ಹಲ್ಲು ಬಿದ್ದಿರೋದಾಗಿದೆ. ಆ ಹಾಲಿನ ಕೆಚ್ಚಲು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಒಳ್ಳೆ ಪೌಷ್ಟಿಕ ಆಹಾರ ಕೊಟ್ಟರೆ, ಅವ್ರು ಆಲ್ರೆಡಿ ಕೊಟ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ಇನ್ನೂ ಕೊಟ್ಟರೆ ಆ 20 ಲೀಟ್ರ್ ಅನ್ನೋದು ಇನ್ನೊಂದು 2 ಲೀಟ್ರ್ ಹೆಚ್ಚಿಗೆ ಬರಬಹುದು. ನೋಡಿ ಹಾಲು ಕೆಚ್ಚಲು ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀರಾ ನೀವು. ಇಲ್ಲಿ ಹಲವಾರು ದಿನನಿತ್ಯ ಮಾರಾಟಕ್ಕಿದ್ದೇ ಇರುತ್ತೆ. ಅದ್ರ ಮರಿ ಮುಂದೆ ಮಲಗಿದೆ, ನೋಡ್ತಾ ಇದ್ದೀರಾ ನೀವು. ಇಲ್ಲಿ ತಮಿಳುನಾಡು ಮಣಿಕಂಠನ್ ಅಂದಾಗ ತುಂಬಾ ಫೇಮಸ್ ಆಗಿರ್ತಾರೆ. ನೋಡಿ, ಈ ಹಸುನು ಸಹ ಖರೀದಿ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಇದು ಬ್ಯಾಂಗ್ಳೂರ್ ಪ್ರಾಂತ್ಯಕ್ಕೆ ಬರ್ತಾ ಇದೆ. ಅಲ್ಲಿಂದ ತಗೊಂಡು ನಮ್ಮ ಬ್ಯಾಂಗ್ಳೂರ್ ಇದಕ್ಕೆ ತಗೊಬರ್ತಾ ಇದ್ದಾರೆ ಇಲ್ಲಿ. ಇದನ್ನು ಸಹ ಅಷ್ಟೇ 85,000 ರೂಪಾಯಿಗೆ ಮಾರಾಟಕ್ಕೆ ಬಂದಿದ್ದು. ಅದರ ಮರಿಗೂ ಸಹ ಹಾಲನ್ನು ಕುಡಿಸಲು ಸಿದ್ಧರಾಗಿರ್ತಾರೆ ಅವರು. ನೋಡಿ, ಅದರ ಮರಿ ಸಹ ಹಾಲು ಕುಡಿಲಿಕ್ಕೆ ಸಿದ್ಧ ಆಗಿದೆ. ಅವರು 85,000 ರೂಪಾಯಿ ಹೇಳಿದ್ರು, ಇವರು ಬರೀ 68,000 ರೂಪಾಯಿಗೆ ಫೈನಲ್ ಮಾಡಿ ಕೊಟ್ಟಿದ್ದಾರೆ. ಸೊ ಇದು ನಿಜಕ್ಕೂ ತುಂಬ ಸಂತೋಷವಾದಂಥ ವಿಷಯ. ಯಾಕಂದರೆ ಇಲ್ಲಿ ಬರುವಂಥವರೆಲ್ಲ ತುಂಬ ಬಡವರಾಗಿರ್ತಾರೆ. ಕೆಲವರು ತಗೊಳ್ಳಿಕ್ಕೆ ಆಗದೇ ಇರುವಂಥವ್ರು ಸಹ ನೋಡಿ, ಇದು ಅಷ್ಟೇ ಮಾರಾಟಕ್ಕೆ ಬಂದು, ಇದು ಬಂದು ಆಂಧ್ರಕ್ಕೆ ಹೋಗ್ತಾ ಇದೆ ಈ ಹಸು. ಇದು ಸಹ ನೋಡಿ, ಹಾಲು ಕೆಚ್ಚಲು ನೋಡಿ, ಅದ್ರ ಮರಿ ಸಹ ಇದೆ.
ತುಂಬ ಚೆನ್ನಾಗಿ ಸಾಕಿದ್ದಾರೆ ಹಸುಗಳನ್ನ. ಒಮ್ಮೆ ನೀವು ಬಂದು ಇಲ್ಲಿ ಭೇಟಿ ಮಾಡಿದ್ರೆ ನಿಮಗೆ ನಿಜ ಫಲಿತಾಂಶ ಗೊತ್ತಾಗುತ್ತೆ.
ಸರ್ಪ್ರೈಸ್ ಮಾಡಿ ಮಾತಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನಮ್ಮ ಕೆಳಗಡೆ ಇರುವಂಥ ಸ್ಕ್ರೀನಲ್ಲಿ ನೀವು ಅಪ್ಡೇಟ್ ಮಾಡಿ, ನಾವು ನಿಮಗೆ ವಿವರಗಳನ್ನ ಕೊಡ್ತಾ ಇರ್ತೀವಿ. ಸೊ ಇನ್ನೀ ಮುಂಬರೋದು ಇವತ್ತು ನೋಡ್ಬೇಕಾದ್ರೆ ಇಲ್ಲಿ ತುಂಬ ಕಡಿಮೆನೇ ಬಂದಿದೆ ಹಸುಗಳು. ಸೊ ದೀಪಾವಳಿ ಹಬ್ಬದ ಪ್ರಯುಕ್ತ ಇಲ್ಲಿ ಮೇ ಬಿ ಕಡಿಮೆ ಆಗಿರ್ಬೋದು ಅಂತ ಅನಿಸಿಕೆ ಆಗ್ತಾ ಇದೆ. ಸೊ ಮುಂದಿನ ವಾರಗಳಲ್ಲಿ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಹಸು ಮತ್ತು ಎಮ್ಮೆ ಇದೆಲ್ಲ ಬರ್ಬೋದು ಮಾರಾಟಕ್ಕೆ. ಸೊ ನೋಡೋಣ, ಕಾಯಿರಿ. ಇಂತಿ ನಿಮ್ಮ ಪ್ರೀತಿಯ ಹೃದಯರಾಜ್. ಧನ್ಯವಾದಗಳು.